ಅಜಿತ್, ಮಂಡ್ಯದಲ್ಲಿ ಒಂದು ಗಾದೆ ಇದೆ, ಮಕ್ಕಳಿಗೆ ಮನೆ ಅಡತನ ಕೊಟ್ಟರೆ ಒಡೆಗದ್ದೆ ಕುಯ್ದು ಮೆದೆ ಹಾಕಿದ್ರಂತೆ. ಒಡೆಗದ್ದೆ ಅಂದರೆ ಅದು ಫಸಲು ಬಂದೇ ಇರೋದಿಲ್ಲ, ತೆನೆ ಬಿಟ್ಟಿರ್ತದೆ, ಕುಯ್ದು ಮೆದೆ ಹಾಕ್ಬಿಟ್ಟಂತೆ ಖುಷಿಗೆ, ನಮ್ಮಪ್ಪ ನನಗೆ ಇನ್ಚಾರ್ಜ್ ಕೊಟ್ಟನಲ್ಲ ಅಂತೇಳಿ.
ಓಕೆ. ಹ್ಞೂ.
ಡಿ ಕೆ ಶಿವಕುಮಾರ್ ಅವ್ರಿಗೆ ಮಾಡಬೇಕಾಗಿರೋಂಥದ್ದು ಸಾಕಷ್ಟಿದೆ. As A D C M ಆಗಿ, ನೀರಾವರಿ ಸಚಿವರಾಗಿ, ಬೆಂಗಳೂರು ಇನ್ಚಾರ್ಜ್ ಮಿನಿಸ್ಟರ್ ಆಗಿ ಮಾಡಬೇಕಾಗಿರೋ ಸಾಕಷ್ಟಿದೆ. ಸೆವೆಂಟಿ ಫೈವಿಂದ ಡಿ ಕೆ ಶಿವಕುಮಾರ್ಗೆ ಕಣ್ಣು ಕಾಣಲಿಲ್ವ? ರಾಮನಗರ ಡೆವಲಪ್ ಮಾಡಬೇಕು, ಒಂದು ಫಿಲಿಮ್ ಸಿಟಿ ಮಾಡಬೇಕು, ಒಂದು ಸ್ಟುಡಿಯೋ ತರಬೇಕು ಅನ್ನೋಂಥದ್ದು ಅವ್ರಿಗೆ ಕಾನ್ಸೆಪ್ಟ್ ಇಲ್ವಾ ಸರ್? ಅವ್ರಿಗೆ ಮಾಡಬೇಕಾಗಿರೋ ಕೆಲಸ ಭಾಳ ಇದೆ. ರಿಯಲ್ ಎಸ್ಟೇಟ್ ಲಾಬಿಗಳಿಗೋಸ್ಕರ ಬೆಂಗಳೂರು ಹೆಸರನ್ನ ಅಥವಾ ಇನ್ನೊಂದು ಹೆಸರನ್ನ ಚೇಂಜ್ ಮಾಡಿದ್ರ ಇದು ರಿಯಲ್ ಎಸ್ಟೇಟ್ ಲಾಬಿನೇ ಹೊರತು ಅಣ್ಣ ತಮ್ಮಂದ್ರದ್ದು ಇದು ಬೇರೆ ಉದ್ಧಾರ ಮಾಡಬೇಕು ಅಂತಲ್ಲ. ಅಜಿತ್, ಮಂಡ್ಯದಲ್ಲಿ ಒಂದು ಗಾದೆ ಇದೆ, ಮಕ್ಕಳಿಗೆ ಮನೆ ಅಡತನ ಕೊಟ್ಟರೆ ಒಡೆಗದ್ದೆ ಕುಯ್ದು ಮೆದೆ ಹಾಕಿದ್ರಂತೆ. ಒಡೆಗದ್ದೆ ಅಂದರೆ ಅದು ಫಸಲು ಬಂದೇ ಇರೋದಿಲ್ಲ, ತೆನೆ ಬಿಟ್ಟಿರ್ತದೆ, ಕುಯ್ದು ಮೆದೆ ಹಾಕ್ಬಿಟ್ಟಂತೆ ಖುಷಿಗೆ, ನಮ್ಮಪ್ಪ ನನಗೆ ಇನ್ಚಾರ್ಜ್ ಕೊಟ್ಟನಲ್ಲ ಅಂತೇಳಿ.
ಓಕೆ. ಹ್ಞೂ.
ಹಂಗೆ ಮಕ್ಕಳಿಗೆ ಮನೆ ಅಳತನ ಕೊಟ್ಟಿದ್ದಕ್ಕೆ ಒಡೆಗದ್ದೆ ಕುಯ್ದು ಮೆದೆ ಹಾಕಿದ್ರು. ನನಗೆ ಡಿ ಕೆ ಶಿವಕುಮಾರ್ ಅವ್ರಿಗೆ ಮಾಡಬೇಕಾಗಿರೋಂಥದ್ದು ಸಾಕಷ್ಟಿದೆ. As A D C M ಆಗಿ, ನೀರಾವರಿ ಸಚಿವರಾಗಿ, ಬೆಂಗಳೂರು ಇನ್ಚಾರ್ಜ್ ಮಿನಿಸ್ಟರ್ ಆಗಿ ಮಾಡಬೇಕಾಗಿರೋ ಸಾಕಷ್ಟಿದೆ. ಇವ್ರಿಗೆ ಒಂದೇ ಒಂದು ನಾನು ಇವ್ರಿಗೆ ಕೇಳ್ತೀನಿ ಸರ್, ಎಲೆಕ್ಟ್ರಾನಿಕ್ ಸಿಟಿ ಇದೆ ಸರ್. ಎಲೆಕ್ಟ್ರಾನಿಕ್ ಸಿಟಿ ನಾವ್ಯಾರೂ ಸಹ ರಾಮಕೃಷ್ಣ ಹೆಗಡೆ ಆಗಲಿ, ಎಸ್ ಎಂ ಕೃಷ್ಣವರಾಗಲಿ, ಅದಕ್ಕೆ ಮುಂಚೆ ಇದ್ದಂಥ ಚೀಫ್ ಮಿನಿಸ್ಟರ್ಗಳು ಕೆಂಗಲ್ ಹನುಮಂತಯ್ಯನವರು, ಗುಂಡೂರಾವ್ ಅವರು, ಇವ್ರು ಯಾರೂ ಸಹ ನಾನು ಅಭಿವೃದ್ಧಿ ಮಾಡಬೇಕು ಅಂತೇಳಿ ಮಾಡಿದೆ. ಬಳಿಗಾರ ಅನ್ನತಕ್ಕಂಥ ಒಬ್ಬ ಅಧಿಕಾರಿ ಎಲೆಕ್ಟ್ರಾನಿಕ್ ಸಿಟಿಯನ್ನು ಪ್ರಾರಂಭ ಮಾಡಿದ್ರು ಸರ್. ಎಲೆಕ್ಟ್ರಾನಿಕ್ ಸಿಟಿ ಪ್ರಾರಂಭ ಮಾಡಿದ್ರು ಸರ್. ಈ ಬೆಂಗಳೂರಲ್ಲಿ ಇರ್ತಕ್ಕಂಥ ಎಲ್ಲ ಪಬ್ಲಿಕ್ ಸೆಕ್ಟರ್ಸ್ಗೆ ಒಂದೊಂದು ಎರಡು ಎರಡು ಎಕರೆ, ಮೂರು ಮೂರು ಎಕರೆ ಲ್ಯಾಂಡ್ ಅಲಾಟ್ ಮಾಡೋರು ಸರ್. ನಾನು ಅದ್ರಲ್ಲಿ ಬಿ ಎಚ್ ಎನ್ ಅಲ್ಲಿ ಕೆಲಸ ಮಾಡ್ತಿದ್ದನು, ನಮ್ಮದು ಒಂದು ಯೂನಿಟ್ ಇತ್ತು ಸರ್. ಸರ್ ಅದು ಫಸ್ಟ್ ಎಲೆಕ್ಟ್ರಾನಿಕ್ ಸಿಟಿ ಆಯಿತು ಸರ್, ಸಾಫ್ಟ್ವೇರ್ ಸಿಟಿ ಆಯಿತು ಸರ್, ಸಿಲಿಕಾನ್ ವ್ಯಾಲಿ ಆಯಿತು ಸರ್. ಅಭಿವೃದ್ಧಿ ಹೆಂಗಾಯಿತು ಅಂತ ಕೇಳಿದ್ರೆ ಎಕರೆಗೆ ಐದು ಲಕ್ಷ ಇದ್ದಿದ್ದ ವ್ಯಾಲ್ಯೂ ಸ್ಕ್ವೈರ್ ಫೀಟ್ ಇಪ್ಪತ್ತೈದು ಸಾವಿರ ರೂಪಾಯಿ ಬಂತು ಸರ್. ಆ ಡೆವಲಪ್ಮೆಂಟ್ ಮೇಲೆ ಬೆಳೀತು ಡೆವಲಪ್ಮೆಂಟು ಸರ್. ರಾಮನಗರ ಜಿಲ್ಲೆ ನೀವು ಆಯಿತು ರಿಯಲ್ ಎಸ್ಟೇಟು, ನಮ್ಮ ರೈತರಿಗೆ ಚಿನ್ನದ ಬೆಲೆ ಸಿಗಬೇಕು, ನಮ್ಮ ರೈತರು ಬದುಕಬೇಕು. ಬೆಂಗಳೂರು ಜಿಲ್ಲೆಗೂ ಡಿ ಕೆ ಶಿವಕುಮಾರ್ ಕುಮಾರಸ್ವಾಮಿ ಅವ್ರಿಗೆ ಏನು ಸಂಬಂಧ ಅಂತಲ್ಲ ಸರ್. ಸರ್ ಆ ಜಿಲ್ಲೆಯಿಂದ ಕೆಂಗಲ್ ಹನುಮಂತಯ್ಯನವರು ಮುಖ್ಯಮಂತ್ರಿ ಆದರು, ರಾಮಕೃಷ್ಣ ಹೆಗಡೆ ಮುಖ್ಯಮಂತ್ರಿ ಆದರು, ದೇವೇಗೌಡರು ಮುಖ್ಯಮಂತ್ರಿ ಆದರು ಸರ್. ಹೆಸರು ಬದಲಾವಣೆಯಲ್ಲಿ ಅವ್ರು ಕೆಲಸ ಮಾಡಲಿಲ್ಲ ಸರ್, ಅಭಿವೃದ್ಧಿನಲ್ಲಿ ಕೆಲಸ ಮಾಡಿದ್ದು ಸರ್. ಇದು ಇವತ್ತು ಏನಾಗಿದೆ ಕೇಳಿ ಒಂದು ಸಣ್ಣ ಉದಾಹರಣೆ ಸರ್. ಮೊನ್ನೆ ನಾನು ಲಾಸ್ಟ್ ವೀಕು ರಾಮನಗರಕ್ಕೆ ಹೋಗಿದ್ದೆ ಸರ್. ಜಸ್ಟ್ ಒಂದು ಟೌನ್ಶಿಪ್ ಅನೌನ್ಸ್ ಆಗಿದೆ ಸರ್. ಟೌನ್ಶಿಪ್ಗೆ ಒಂಬತ್ತು ಸಾವಿರದ ಎಂಟುನೂರ ನಲವತ್ತು ಎಕರೆ ಅಕ್ವಿಜಿಷನ್ ಆಗಿದೆ ಸರ್. ಸರ್ ಎಲ್ಲ ರಿಯಲ್ ಎಸ್ಟೇಟ್ ಬ್ರೋಕರ್ಗಳು ಇವತ್ತು ಇವತ್ತು ಬಂಡವಾಳ ಹಾಕೊಂಡು ಕೂತ್ಕೊಳ್ಳೋಕೆ ರೆಡಿ ಆಗಿದ್ದಾರೆ ಸರ್. ರಿಯಲ್ ಎಸ್ಟೇಟು ಬ್ರೋಕರ್ಗಳು ಬಂಡವಾಳ ಹಾಕೊಂಡು ಕೂತಿದ್ದಾರೆ. ರೈತರಿಗೆ ಏನೂ ಸಿಗೋದಿಲ್ಲ ಸರ್. ಅಲ್ಲಿ ಕೆಂಪೇಗೌಡಗೆ ನಾವು ಜಮೀನು ಕಳ್ಕೊಂಡಿದ್ದೀವಿ, ವಿಶ್ವೇಶ್ವರ ಲೇಔಟಿಗೆ ನಾವು ಜಮೀನು ಕಳ್ಕೊಂಡಿದ್ದೀವಿ ಸರ್. ರೈತನಿಗೆ ಯಾವುದೇ ರೀತಿ ಬೆಲೆ ಸಿಗೋದಿಲ್ಲ ಸರ್. ಕೆಂಪೇಗೌಡ ಲೇಔಟಲ್ಲಿ ಒಂದು ಸೈಟ್ ನಾನು ತಗೋಬೇಕಾದ್ರೆ ಸರ್, ಜಮೀನು ಕೊಟ್ಟಿದ್ದಲ್ಲ ಅಂತ ಒಂದು ಸೈಟ್ಗೆ ಐದು ಲಕ್ಷ ಖರ್ಚು ಮಾಡಬೇಕು. ಬಿಡದಿನಲ್ಲಿ ಅವ್ನಿಗೆ ಜಮೀನು ಕಳ್ಕೊಂಡಿರ್ತಕ್ಕಂಥ ರೈತ ಒಂದು ಸೈಟ್ ತಗೋಬೇಕಾರೆ ಸರ್ ಮಿನಿಮಮ್ ಮೂರು ಲಕ್ಷ ನಾಲ್ಕು ಲಕ್ಷ ಖರ್ಚು ಮಾಡ್ಬೇಕು. ಇಲ್ದಿರೆ ಬೈರಮಂಗಲ ಕೆರೆ ಪಕ್ಕ ಅವ್ನಿಗೆ ಸೈಟ್ ಅಲರ್ಟ್ ಮಾಡ್ತಾರೆ ಸರ್. ಕೇಳೋನಿರೋದಿಲ್ಲ ಆ ಸೈಟ್ಗೆ ಸರ್.
ಅಲ್ಲಿ ಒಂದು ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಖರಾಬ್ ಲ್ಯಾಂಡ್ ಇದೆ. ಒಂಬತ್ತು ಸಾವಿರದ ಎಂಟುನೂರ ಎಂಬತ್ತು ಎಕರೆ ಅಕ್ವೈರ್ ಮಾಡಿದ್ದಾರೆ ಸರ್. ದುಡ್ಡಿಲ್ಲ ಸರ್ ಸರ್ಕಾರಕ್ಕೆ ದುಡ್ಡು ಕೊಡೋದಕ್ಕೆ, ರೈತನ ಜಮೀನಿಗೆ ದುಡ್ಡು ಕೊಡೋದಕ್ಕೆ ಅಕ್ವೈರ್ ಹಾಕ ಕೊಡೋದಿಲ್ಲ. ನೋಟಿಫಿಕೇಶನ್ ಅಲ್ಲಿ ಹೇಳ್ತಾರೆ ನೀವು ಯಾರೂ ಮಾಡಂಗಿಲ್ಲ, ಅಡಮಾನ ಮಾಡಂಗಿಲ್ಲ. ಇವತ್ತು ಈ ಸಲ ಮುಂಗಾರು ಬೆಳೆ ಬೆಳೆಯನಿಗೆ ರೈತನಿಗೆ ಸಾಲ ಕೊಡ್ತಾ ಇಲ್ಲ ಸರ್, ನೋಟಿಫಿಕೇಶನ್ ಆಗಿದೆ. ಅಭಿವೃದ್ಧಿ ಅಭಿವೃದ್ಧಿನಲ್ಲಿ ನೀವು ಡೆವಲಪ್ಮೆಂಟನ್ನು ಅಭಿವೃದ್ಧಿನಲ್ಲಿ ನೀವು ಅದಕ್ಕೆ ಬೆಲೆ ಕಟ್ಟಬೇಕೇ ಹೊರತು ಹೆಸರು ಬದಲಾವಣೆಯಿಂದ ಬೆಲೆ ಕಟ್ಟಲಿಕ್ಕೆ ಆಗೋದಿಲ್ಲ ಸರ್.
ಅಕ್ವೈರ್ ಆಗಿದೆ ನಿಮ್ಮ ಜಾಗ.
ಹೆಸರು ಬದಲಾವಣೆಯಿಂದ ಬೆಲೆ ಕಟ್ಟಲಿಕ್ಕಲ್ಲ. ನಾಲ್ಕು ಜನ ಮುಖ್ಯಮಂತ್ರಿಗಳನ್ನು ಕೊಟ್ಟಿರ್ತಕ್ಕಂಥ ಜಿಲ್ಲೆ ಸರ್ ಅದು ರಾಮನಗರ ಜಿಲ್ಲೆ. ಸೆವೆಂಟಿ ಫೈವ್ ಇಂದ ಡಿ ಕೆ ಶಿವಕುಮಾರ್ಗೆ ಕಣ್ಣು ಕಾಣಲಿಲ್ವ ರಾಮನಗರ ಡೆವಲಪ್ ಮಾಡಬೇಕು, ಒಂದು ಫಿಲಿಮ್ ಸಿಟಿ ಮಾಡಬೇಕು, ಒಂದು ಸ್ಟುಡಿಯೋ ತರಬೇಕು ಅನ್ನೋಂಥದ್ದು ಅವ್ರಿಗೆ ಕಾನ್ಸೆಪ್ಟ್ ಇಲ್ವಾ ಸರ್ ಅವ್ರಿಗೆ? ಅಜಿತ್, ರಾಮನಗರ ಜಿಲ್ಲೆಯಲ್ಲಿ ಮಂಚ ತಿಪ್ಕೊಂಡಳ್ಳಿ ಡ್ಯಾಮ್ ಇದೆ, ಮಂಚಿನ ಬೆಲೆ ಡ್ಯಾಮ್ ಇದೆ, ನಲ್ಲಿಗುಡ್ಡ ಕೆರೆ ಇದೆ, ಅದಲ್ಲದೆ ಬೈರಮಂಗಲ ಕೆರೆ ಇದೆ ಸರ್. ನಾಲ್ಕು ಡ್ಯಾಮ್ಗಳು ಇಟ್ಕೊಂಡು ಅಭಿವೃದ್ಧಿ ಕಡೆ ಗಮನನೇ ಇಲ್ಲ ಸರ್ ಡಿ ಕೆ ಶಿವಕುಮಾರ್ಗೆ. ಎಸ್ ಎಂ ಕೃಷ್ಣವ್ರ ಕಾಲದಲ್ಲಿ ಬಹಳ ಪ್ರಭಾವಿ ಸಚಿವರು, ಯಾರಿಗೋ ಲೋನ್ ಕೊಡಿಸ್ಬೇಕಾಯ್ತು, ಕೋಆಪರೇಟಿವ್ ಮಿನಿಸ್ಟರ್ ಆಗಿರೋ ಇವರು ಅವತ್ತಿನ ನಗರಾಭಿವೃದ್ಧಿ ಸಚಿವರಾದ ಅವತ್ತು ನಿಂತಂಥ ಖಾತೆಗಳು ಸರ್ ಎರಡ್ ಸಾವಿರದ ಮೂರಲ್ಲಿ ನಿಂತಂಥ ಬೆಂಗಳೂರಿನ ಖಾತೆಗಳು ಇವತ್ತು ಖಾತೆ ಮಾಡೋಕ್ಕಾಗ್ತಿಲ್ಲ sir, because of D K Shivakumar. ಅವ್ರ ಖಾತೆಗಳನ್ನು ನಿಲ್ಲಿಸಿದ್ದು ಎರಡ್ ಸಾವಿರದ ಮೂರಲ್ಲಿ ರೆಕಾರ್ಡ್ ಇದೆ, ತೆಗೆದು ನೋಡಿ. ಯಾವುದೋ ಭೂಮಿ ಕೊಡಲಿಲ್ಲ ಅಂತೇಳಿ ಸ್ಟಾಪ್ ಮಾಡಿಸೋರು. ಇವತ್ತಿಗೂ ಖಾತೆಗಳು ಆಗ್ತಾ ಇಲ್ಲ ಸರ್. ಎಲ್ಲ ಸಿ ಎಂ ಸಿ ವ್ಯಾಪ್ತಿಯಲ್ಲಿ ಖಾತೆ ನಿಲ್ಸಿರು, ಬೆಂಗಳೂರು ಸಿಟಿನಲ್ಲೂ ಖಾತೆ ನಿಂತೈತಿ ಇವತ್ತು, ಬಿ ಖಾತೆನೂ ಇಲ್ಲ, ಎ ಖಾತೆನೂ ಇಲ್ಲ. ಏನಾಗಿದೆ ಸರ್, ಇವತ್ತೊಂದು ಆರ್ಡರ್ ಬಂದಿದೆ, ಸುಪ್ರೀಂ ಕೋರ್ಟ್ ಆರ್ಡರ್ ಆಗಿದೆ, ಯಾವುದು ಬಿ ಖಾತೆಗಳಿಗೆ ಪ್ಲಾನ್ ಸ್ಯಾಂಕ್ಷನ್ ಇಲ್ಲ, ಎ ಖಾತೆಗಳಿಗೆ ಪ್ಲಾನ್ ಸ್ಯಾಂಕ್ಷನ್ ಇಲ್ಲ, ಪ್ಲಾನ್ ಸ್ಯಾಂಕ್ಷನ್ ಇಲ್ಲ ಓ ಸಿ ಕೊಡಲ್ಲ, ಸಿ ಸಿ ಕೊಡಲ್ಲ, ಪವರ್ ಕೊಡ್ತಾ ಇಲ್ಲ ಸರ್. ಜನರೇಟ್ ಇಟ್ಕೊಂಡು ಗೃಹ ಪ್ರವೇಶ ಮಾಡ್ತಾ ಇದ್ದಾರೆ. ಡಿ ಕೆ ಶಿವಕುಮಾರ್ಗೆ ಕಣ್ ಕಾಣೋದಿಲ್ವಾ ಸರ್ ಅವ್ರಿಗೆ? ಇವೆಲ್ಲ ಗೊತ್ತಾಗೋದಿಲ್ವಾ? ಇದನ್ನ ಮಾಡಲಿ ಸರ್ ಫಸ್ಟು. ಮಾಡಬೇಕಾಗಿರೋ ಕೆಲಸ ಬಹಳ ಇದೆ. ರಿಯಲ್ ಎಸ್ಟೇಟ್ ಲಾಬಿಗಳಿಗೋಸ್ಕರ ಬೆಂಗಳೂರು ಹೆಸರನ್ನ ಅಥವಾ ಇನ್ನೊಂದು ಹೆಸರನ್ನ ಚೇಂಜ್ ಮಾಡಿದ್ರ ಸರ್. ಆನೇಕಲ್ಗೆ ಬೆಂಗಳೂರು ಸೌತ್ ಅಂತ ಕರೀತಾರೆ, ಉತ್ತರಳ್ಳಿಗೆ ಬೆಂಗಳೂರು ಸೌತ್ ಅಂತ ಕರೀತಾರೆ. ಬೆಂಗಳೂರು ಸೌತ್ ಅಂತ ಒಂದು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ಇದೆ. ಕೆಂಗೇರಿ ಹೋಬಳಿಗೆ ಬೆಂಗಳೂರು ಸೌತ್ ಅಂತ ಕರೀತಾರೆ, ತಾವರೆಕೆರೆ ಹೋಬಳಿಗೆ ಬೆಂಗಳೂರು ಸೌತ್ ಅಂತ ಕರೀತಾರೆ. ಬೆಂಗಳೂರು ಸೌತ್ ಜಿಲ್ಲೆ ಅಂದ್ರೆ ಜಿಯೋಗ್ರಫಿಕಲಿ ಪ್ರತಿಯೊಂದು ವಿಷಯದಲ್ಲೂ ಸರ್ ಬಹಳ ಡಿಸ್ಟರ್ಬ್ ಆಗ್ತದೆ. ಇದು ರಿಯಲ್ ಎಸ್ಟೇಟ್ ಲಾಬಿನೇ ಹೊರತು ಅಣ್ಣ ತಮ್ಮಂದ್ರದ್ದು ಇದು ಬೇರೆ ಉದ್ಧಾರ ಮಾಡಬೇಕು ಅಂತಲ್ಲ. ಚುನಾವಣೆ ಪೂರ್ವದಲ್ಲಿ ಒಂದು ವಾರ ಇರ್ಬೇಕಾದ್ರೆ ಬಹಳ ಇಂಪಾರ್ಟೆಂಟು. ಡಿ ಕೆ ಸುರೇಶ್ ಅವರು ಮಾತಾಡಿದ್ರೆ, ಅರೇ ಹಳ್ಳಿಗಳಲ್ಲಿ ನಾವು ರಾಮನ ಫೋಟೋ ಇಕ್ಕಲ್ಲ ರೀ ಅಂದ್ರು, ಜನ ತಿರುವಾಕಿದ್ರು ಸರ್. ಇವತ್ತು ರಾಮನಗರಕ್ಕೆ ಕೈ ಇಕ್ಕಿದ್ದಾರೆ ಡಿ ಕೆ ಶಿವಕುಮಾರ್ ಸರ್, ತಿರುವಾಕ್ತಾರೆ ಜನ ನೋಡಿ ಅವ್ರಿಗೆ ಸರ್.